ಈ ಆಟದ ಹೆಸರು ಗಿಲ್ಲಿ ದಾಂಡು. ಇದೊಂದು ಗ್ರಾಮೀಣ ಆಟವಾಗಿದೆ. ಇದು ಗಿಲ್ಲಿ ಅಂತ, ಇದು ದಾಂಡು. ಇದನ್ನು ಎರಡು ತಂಡಗಳು ಆಡುತ್ತವೆ. ಇದೊಂದು ಗುಂಪುಗಳ ಆಟ. ಇದರಲ್ಲಿ ಮೊದಲು ವೃತ್ತಾಕಾರದಲ್ಲಿ ಒಂದು ಗೆರೆಯನ್ನು ಎಳೆದು ಅದರೊಳಗೆ ಒಂದು ಸಣ್ಣ ಗುಂಡಿಯನ್ನು ತೆಗೆದು ಅದರ ಮೇಲೆ ಗಿಲ್ಲಿ ಇಟ್ಟು ದಾಂಡಿನ ಸಹಾಯದಿಂದ ಅದನ್ನು ಜೋರಾಗಿ ಪುಷ್ ಮಾಡಬೇಕು. ಎದುರಾಳಿ ತಂಡದವರು ಆ ಗಿಲ್ಲಿಯನ್ನು ಹಿಡಿದರೆ ಹೊಡೆದ ಆಟಗಾರ ಔಟ್ ಆಗುತ್ತಾನೆ. ಒಂದು ವೇಳೆ ಆ ಕಡೆಯ ಎದುರಾಳಿ ತಂಡದವರು ಹಿಡಿಯದೇ ಇದ್ದರೆ ಆ ಕಡೆಯಿಂದ ಗಿಲ್ಲಿಯನ್ನು ಜೋರಾಗಿ ಎಸೆಯಬೇಕು. ಈ ಗಿಲ್ಲಿಗೆ ದಾಂಡಿಗೆ ಹೊಡೆಯದಿದ್ದರೆ ಅವನು ಮೂರು ಚಾನ್ಸ್ ಅನ್ನು ತೆಗೆದುಕೊಂಡು ಆ ಗಿಲ್ಲಿಯನ್ನು ಟಚ್ ಮಾಡಬೇಕು. ಇವನು ಒಂದು ಸಲ ಗಿಲ್ಲಿಯನ್ನು ಟಚ್ ಮಾಡಿದ್ದಾನೆ. ಈಗ ಅವನಿಗೆ ಅಳತೆಯಿಂದ ಅಳೆಯಬೇಕು ಅದನ್ನು. ಇವನಿಗೆ ಔಟ್ ಆಗಿದ್ದಾನೆ. ಈ ರೀತಿ ಅಳತೆ ಮಾಡಿ ಗಿಲ್ಲಿ ದಾಂಡ ಆಟವಾಡಿದವರು ಅಂಕವನ್ನು ಪಡೆಯಬಹುದು. ಧನ್ಯವಾದಗಳು.